ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಯಾರಿಗೆ ಕೇಳಿದ್ರೂ ಹೇಳೋದೊಂದೇ, ನನಗೆ ಅಮ್ಮನ ಥರ ಅಡುಗೆ ಮಾಡೋಕೆ ಬರೋದಿಲ್ಲ, ಅಜ್ಜಿ ಥರ ಅಡುಗೆ ಮಾಡೋಕೆ ಬರೋದಿಲ್ಲ ಅಂತ. ನಿಜ, ಹಳೆ ಕಾಲದ ಅಡುಗೆ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ಅಡುಗೆ ಎಂದರೆ ಪುಸ್ತಕದ ಅಡುಗೆ, ಪುಸ್ತಕ ನೋಡಿ ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಳ್ಳುವ ಅಡುಗೆಗಳು. ಬನ್ನಿ ವೀಕ್ಷಕರೇ, ನಮ್ಮ ಬಸವ ವಾಹಿನಿಯಲ್ಲಿ ನಿಮಗೋಸ್ಕರ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ, ಕೈಗುಣ ಅಂದು ಹೇಳುತ್ತಾರೆ. ನಿಜ, ಅಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಸ್ಟುಡಿಯೋಗೆ ಆಗಮಿಸಿದ್ದಾರೆ ಸುನೀತಾ ರಮೇಶ್ ಅವರು. ಸುನೀತಾ ರಮೇಶ್ ಅವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ತುಂಬು ಹೃದಯದ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ ಮ್ಯಾಮ್.
ಶರಣು ಶರಣಾರ್ಥಿ ಮೇಡಮ್.
ಸುನೀತಾ ಮೇಡಮ್ ಅವರೇ, ಎಲ್ಲಿಂದ ಬಂದಿರೋದು ನೀವು?
ನಾನು ಬಸವೇಶ್ವರ ನಗರಿಂದ ಬಂದಿದ್ದೀನಿ.
ಬಸವೇಶ್ವರ ನಗರಿಂದ, ಬ್ಯಾಂಗ್ಳೂರಾ?
ಹ್ಞೂ, ಬ್ಯಾಂಗ್ಳೂರು.
ಓಕೆ.
ಹ್ಞೂ,
ನಮ್ಮ ವೀಕ್ಷಕರಿಗೆ ಇವತ್ತು ಯಾವ ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ?
ಇವತ್ತು ಇದು ಕಾಜು ಮೈಸೂರು ಪಾಕ್ ಅಂತ.
ಕಾಜು ಮೈಸೂರು ಪಾಕ್.
ಹಾಂ, ಗೋಡಂಬಿ.
ಓಕೆ, ಗೋಡಂಬಿ ಮೈಸೂರು ಪಾಕ್ ಮಾಡ್ತಾ ಇದ್ದೀರಾ.
ಹಾಂ ಹಾಂ,
ವಾವ್, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ ಮ್ಯಾಮ್?
ತುಪ್ಪ, ಇದು ಗೋಡಂಬಿ ಪೌಡರು, ಈ ಕಡಲೆ ಹಿಟ್ಟು, ಸಕ್ಕರೆ, ಸ್ವಲ್ಪ ನೀರು ಅಷ್ಟೇ.
ಓಕೆ, ಹ್ಞೂ ಹ್ಞೂ ಇಷ್ಟೇ, ನಾಲ್ಕೇ ಪದಾರ್ಥ, ಎಕ್ಸ್ಟ್ರಾ ಒಂದು ನೀರು.
ಹ್ಞೂ, ನೀರು ಒಂದು ಸ್ವಲ್ಪ ನೀರು ಅಷ್ಟೇ.
ಓಕೆ, ಮೈಸೂರು ಪಾಕ್ ಅಂದರೆ ಮೇಯ್ನಾಗಿ ತುಪ್ಪ ಅಲ್ವಾ?
ಹೌದು ಹೌದು,
ಹಾಂ, ಓಕೆ. ಇವತ್ತು ನನಗೆ ಸವಿ ಸವಿ ಸವಿಯಾಗಿ ಸವಿಯೋಕ್ಕೆ ಮೈಸೂರು ಪಾಕ್ ಸಿಗ್ತಾ ಇದೆ. ಸ್ಟಾರ್ಟ್ ಮಾಡ್ಕೊಳ್ಳೋಣ.
ಖಂಡಿತ.
ಓಕೆ, ಮೊದಲನೇದಾಗಿ ನಿಮಗೆ ಏನು ಬೇಕು ಮ್ಯಾಮ್?
ಓಕೆ, ಒಂದು ಬಾಣಲಿ ಬೇಕಿತ್ತು ಮೇಡಮ್.
ಒಂದು ಬಾಣಲಿ ಕೊಡಲಾ? ಹ್ಞೂ, ಅದು ಸ್ವಲ್ಪ ದೊಡ್ಡದೇ ಕೊಟ್ಬಿಡ್ಲಾ ಫ್ರೈ ಮಾಡ್ಕೊಳ್ಳೋಕ್ಕೆ?
ಹೌದು ಹೌದು, ಅದು ಸ್ವಲ್ಪ ತಿರುಗಬೇಕಲ್ಲ.
ಹಾಂ,
ಹೌದು ಮೇಡಮ್.
ಸಾಕದು?
ಹಾಂ, ಸಾಕು ಮೇಡಮ್.
ಹಾಂ, ಓಕೆ.
ಫಸ್ಟ್ ಸಕ್ಕರೆ ಹಾಕ್ಕೊಳ್ಳೋಣ.
ಹಾಂ, ಓಕೆ,
ಸ್ವಲ್ಪ ನೀರು ಬೇಕು. ಸಕ್ಕರೆ ಮುಳುಗೋಷ್ಟು ನೀರು ಹಾಕಿದ್ರೆ ಸಾಕು.
ಸಾಕಾ?
ಹಾಂ,
ಓಕೆ, ಸ್ವಲ್ಪ ಅದು ಮುಳುಗೋಷ್ಟೇ ಸಾಕಲ್ಲ?
ಅಷ್ಟೇ. ಹ್ಞೂ,
ಓಕೆ, ಸಾಕಾಯಿತು.
ಸಾಕು.
ಓಕೆ,
ಇದು ಸ್ವಲ್ಪ ಕರಗದ ಮೇಲೆ
ಹಾಂ,
ಏನು ಪಾಕ ಬರಬೇಕಂತೇನಿಲ್ಲ, ಮೆಲ್ಟ್ ಆದರೆ ಸಾಕು.
ಓಕೆ, ಅದು ಮೆಲ್ಟ್ ಆದರೆ ಸಾಕು.
ಹಾಂ,
ಓಕೆ ಓಕೆ. ಸಿನಿ ಸುನೀತಾರವರೇ, ನಿಮ್ಮ ಮನೇಲಿ ಯಾರೆಲ್ಲ ಇದ್ದೀರಾ?
ನಾನು ನನ್ನ ಹಸ್ಬೆಂಡ್ ಇದ್ದಾರೆ, ಮಗಳು ಒಬ್ಬಳು ವರ್ಷ ಅಂತ, ಅತ್ತೆ ಮಾವ ಇದ್ದಾರೆ.
ಹಾಂ, ಹ್ಞೂ, ಹಾಂ, ಈ ಥರ.
ಹ್ಞೂ, ಒಟ್ಟು ಐದು ಜನ ಇದ್ದೀವಿ.
ಓಕೆ. ಹ್ಞೂ, ಇದು ಅಡುಗೆ ಎಲ್ಲಿಂದ ಕಲ್ತಿರೋದು?
ಇದು ನಮ್ಮ ಆಂಟಿ ಶಾರದಾ ರಮೇಶ್ ಅಂತ ಅವ್ರು ಹೇಳ್ಕೊಟ್ಟಿದ್ದು.
ಹಾಂ ಹಾಂ,
ಎಲ್ಲ ಮೈಸೂರು ಪಾಕ್ ಅಂದರೆ ಬರೀ ಕಡಲೆ ಹಿಟ್ಟು, ತುಪ್ಪ, ಸಕ್ಕರೆ ಹಾಕಿ ಮಾಡ್ತಾರೆ.
ಹ್ಞೂ ಮಾಡಿಬಿಡ್ತಾರೆ.
ಇದು ಸ್ಪೆಷಲ್ ಏನಂದರೆ ಗೋಡಂಬಿ.
ಕಾಜು ಕಾಜು ಮೈಸೂರು ಪಾಕ್.
ಹಾಂ,
ಕಾಜು ಕಟ್ಲೆ ಕೇಳಿದ್ವಿ, ಇವತ್ತು ಕಾಜು ಮೈಸೂರು ಪಾಕ್ ತಿನ್ನೋಕ್ಕೆ ನಮಗೆ ಸಿಗ್ತಾ ಇದೆ.
ಹೌದು ಹೌದು ಹೌದು.
ಓಕೆ, ನೀವು ಪ್ರೊಫೆಷ್ನಲಿ ಏನು ಮಾಡ್ಕೊಂಡಿದ್ದೀರಾ ಸುನೀತಾ ಅವರೇ?
ಏನಿಲ್ಲ, ಹೌಸ್ ವೈಫು.
ಹಾಂ,
ಅಂದರೆ ನಮ್ಮದು ನಮ್ಮ ಹಸ್ಬೆಂಡ್ ಫೋಟೋ ಸ್ಟುಡಿಯೋ ನಡೆಸ್ತಾರೆ.
ಓಕೆ.
ಐದು ಸ್ಟುಡಿಯೋಸ್ ಇದೆ.
ಹಾಂ,
ಅದರಲ್ಲಿ ಟೈಮ್ ಆದಾಗ ನಾನು ಸ್ಟುಡಿಯೋಗೆ ಹೋಗಿ ಬರ್ತೀನಿ.
ಓಕೆ, ಬರ್ತಿರ್ತೀರಾ.
ಹಾಂ
ನಿಮ್ಮದು ಸ್ಟುಡಿಯೋ ಇದೆಯಾ?
ಹಾಂ, ಫೋಟೋ ಸ್ಟುಡಿಯೋಸ್ ಇದೆ.
ಓಕೆ, ಸ್ಟುಡಿಯೋಸ್ ಇದೆಯಾ?
ಹಾಂ, ನಮ್ಮದು ಐದು ಸ್ಟುಡಿಯೋಸ್ ಇದೆ.
ಓಕೆ, ಎಲ್ಲಿದೆ? ಓಕೆ,
ವಿಜಯನಗರ, ಬಸವೇಶ್ವರ ನಗರ, ಕಾಮಾಕ್ಷಿ ಪಾಳ್ಯ, ಟೋಲ್ ಗೇಟ್, ಹಾಗೆ.
ಹಾಂ, ಎಲ್ಲ ಕಡೆ ಸ್ಟುಡಿಯೋಸ್ ಇದೆ.
ಹಾಂ, ಹಾಗೆ ಎಲ್ಲ ಥರ ಎಲ್ಲ ಥರ ಎಲ್ಲ ಎಲ್ಲ ಮಾಡ್ತೀನಿ, ಸಣ್ಣದ್ದು ದೊಡ್ಡದ್ದು.
ಓಕೆ ಓಕೆ, ಎಲ್ಲ ಥರ ಫೋಟೋ ಶೂಟ್ಸು, ವೀಡಿಯೋಸು, ಮ್ಯಾರೇಜು ಎಲ್ಲದಕ್ಕೂ ಸಿಗತ್ತಾ? ಓಕೆ, ಏನು ಹೆಸರು ನಿಮ್ಮ ಸ್ಟುಡಿಯೋ?
ಫಾಸ್ಟ್ ಫೋಟೋ ಸ್ಟುಡಿಯೋ ಅಂತ.
ಹಾಂ
ಹಾಂ, ಫಾಸ್ಟ್ ಫೋಟೋ ಸ್ಟುಡಿಯೋ ಅಂತ
ಹಾಂ, ಎಲ್ಲ ಕಡೆ ಇದೆ ಅಲ್ವಾ?
ಎಲ್ಲ ಕಡೆ ಇದೆ. ಹಾಂ,
ಓಕೆ ಓಕೆ, ಸರಿ. ಈ ಥರ ಒಳ್ಳೆ ಒಳ್ಳೆ ಅಡುಗೆಗಳು ಮನೇಲಿ ಮಾಡ್ತಾ ಇರ್ತೀರಾ? ಸ್ವೀಟ್ ಅಂದರೆ ಸಾಮಾನ್ಯ?
ಮಾಡ್ತಾ ಇರ್ತೀವಿ. ಸ್ವೀಟ್ಸ್ ಅಂದರೆ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಖಾರಕ್ಕಿಂತ, ಹಾಗಾಗಿ ಸ್ವೀಟ್ಸ್ ಮಾಡ್ತಾ ಇರ್ತೀವಿ ಮೇಡಮ್.
ಹಾಂ ಹಾಂ, ಮಾಡ್ತಾ ಇರ್ತೀರಾ?
ಹಾಂ,
ಯಾಕೆಂದರೆ ಮೈಸೂರು ಪಾಕೆಲ್ಲ ಮನೇಲಿ ಮಾಡೋದು ತುಂಬ ಕಮ್ಮಿ ಅಲ್ವಾ?
ಹೌದು ಹೌದು.
ಹಾಗಾಗಿ ಇದೆಲ್ಲ ಮಾಡೋದು ಹೆಂಗಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ನೀವು ಇಷ್ಟೇ ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡು ಮಾಡ್ತಿರೋದು ನೋಡಿದ್ರೆ ಖುಷಿ ಆಗ್ತಾ ಇದೆ ನನಗೆ. ಈಗ ಅದು ಮೆಲ್ಟ್ ಆಗಿದೆಯಾ?
ಹಾಂ, ಇನ್ನೊಂದು ಸ್ವಲ್ಪ ಮೇಡಮ್
ಹಾಂ, ಓಕೆ, ಆಗಿದೆಯಾ?
ಮೆಲ್ಟಾಗಿದೆ. ಹಾಂ, ಅದು ಕಾಜು ಪೌಡರ್ ಕೊಡಿ.
ಇದು ಕಾಜು ಪೌಡರ.
ಹಾಂ,
ಇದನ್ನು ಕಾಜುನ ಏನು ಪೌಡ್ರ್ ಮಾಡ್ಕೊಂಬಂದಿದ್ದೀರಾ?
ಸುಮ್ಮನೆ ಮಿಕ್ಸಿಗೆ ಹಾಕಿ ಪೌಡರ್ ಮಾಡಿರೋದು ಅಷ್ಟೇ ಅಷ್ಟೇ ಅಷ್ಟೇ.
ಅಷ್ಟೇನಾ? ಓಕೆ ಓಕೆ, ಆ ಫ್ರೈಗೆ ಏನೂ ಇಲ್ಲ?
ಇದನ್ನು ಏನಿಲ್ಲ ಏನಿಲ್ಲ ಮೇಡಮ್. ಕಡಲೆ ಹಿಟ್ಟು ಕೊಡಿ.
ಹಾಂ
ಏನಂದರೆ ಇದು ತಿರುತ್ತಾ ಇರಬೇಕು, ಕೈ ಬಿಡ್ದಂಗೆ, ಗಂಟಾಗದೆ ಇರೋ ಹಾಗೆ ನೋಡಿಕೊಂಡು.
ಹಾಂ, ಹಾಗೆ ನೋಡ್ಕೋಬೇಕು, ಅದೇ ಮೇಯ್ನ್ ಅನ್ಸತ್ತಲ್ವಾ?
ಹಾಂ, ಮೇಯ್ನ್ ಮೇಯ್ನ್
ಓಕೆ ಓಕೆ,
ಇದು ತುಪ್ಪ. ಏನಂದರೆ ತುಪ್ಪ ಕೊಡಿ.
ತುಪ್ಪ ಕೊಡ್ಲಾ?
ತುಪ್ಪ ಒಂದೇ ಸರಿ ಹಾಕೋ ಹಾಗಿಲ್ಲ,
ಓಕೆ, ಸ್ವಲ್ಪ ಸ್ವಲ್ಪ ಹಾಕೋಬೇಕಾ?
ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ.
ಬೇರೆ ಸ್ಪೂನ್ ಕೊಟ್ಬಿಡ್ಲಾ ಇಲ್ಲ ಇದೇ ಸಾಕು? ಅದೇ ಸಾಕು.
ಇಲ್ಲ, ಇದೆ ಹಾಕ್ಕೊಳ್ತೀನಿ,
ಓಕೆ, ಅದು ಸ್ವಲ್ಪನೂ ಗಂಟಾಗದೆ ಇರೋಂಗೆ ಮಿಕ್ಸ್ ಮಾಡ್ತಾನೇ ಇರಬೇಕು.
ಗಂಟಾಗದೆ ಇರೋ ಹಂಗೆ. ಹಾಂ
ಓಕೆ, ನಮಗೆ ಬೇಕಾಗುವಾಗ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕೋಬೇಕಾ?
ಹಾಂ, ಹೌದು.
ಓಕೆ,
ಇದು ಮೇನ್ ಏನಂದರೆ ಚೆನ್ನಾಗಿ ತಿರುತ್ತಾ ಇರಬೇಕು, ಕೈ ಬಿಡ್ದಂಗೆ, ಸ್ವಲ್ಪ ಕೂಡ ಗಂಟಾಗದೆ ಇರೋ ಹಾಗೆ.
ಹಾಂ ಹಾಂ, ನೋಡ್ಕೋಬೇಕು.
ಹಾಂ
ಹ್ಞೂ, ಓಕೆ. ಸುನೀತಾರವರೇ, ನಿಮ್ಮ ಫ್ರೀ ಟೈಮಲ್ಲಿ ಏನೆಲ್ಲ ಮಾಡ್ತಿರ್ತೀರಾ?
ಹಾಂ. ನಂದು ಹಾಬೀಸ್ ಅಂದರೆ ಮುಂಚೆ ಎಲ್ಲ ಪೇಂಟ್ ಮಾಡ್ತಾಯಿದ್ದೆ.
ಹ್ಞೂ, ಓಕೆ,
ಈಗ ವೀಣೆ ಕ್ಲಾಸ್ಗೆ ಹೋಗ್ತೀನಿ, ವಿದುಷಿ ಸರ್ವಮಂಗಳ ಮೇಡಮ್ ಅವ್ರ ಹತ್ರ.
ವಾವ್. ಹಾಂ,
ಅದು ಬಿಟ್ಟರೆ ಅದೇ ಸ್ಟುಡಿಯೋಗೆ ಹೋಗ್ತೀನಿ.
ಹೋಗ್ತಾ ಇರ್ತೀರಾ.
ಹಾಂ, ಅದು ಇದು ಫ್ರೀ ಏನಿಲ್ಲ, ಮನೆ ಕೆಲಸನೇ ಆಗತ್ತೆ.
ಒಟ್ಟು ಏನು ಫ್ರೀ ಟೈಮ್ ಅಂತ ಏನೂ ಇಲ್ಲ. ಓಕೆ, ಎಲ್ಲ ಎಂಗೇಜ್ ಅದೇ. ಹೌದು, ನಿಮ್ಮ ಮನೆಯಲ್ಲಿ ಮಕ್ಕಳಿಗೆಲ್ಲ ತುಂಬ ಇಷ್ಟನಾ? ಮಗಂಗೆಲ್ಲ ತುಂಬ?
ಮಗಳು ಮಗಳು ಹಾಂ, ಮಗಳ ಹಾಂ ಮಾಡ್ತಾಳೆ ಮಾಡ್ತಾಳೆ ಮೇಡಮ್.
ಮಗಳಿಗೆ ಮಾಡ್ತಾಳಾ? ನಿಮ್ಮ ಜೊತೆ ಹೆಲ್ಪ್ ಮಾಡ್ತಾಳಾ? ಮಾಡ್ತಾಳಾ?
ಹಾಂ, ಸ್ವಲ್ಪ ಸ್ವಲ್ಪ ಮಾಡ್ತಾಳೆ.
ಕಲಿಸ್ತಾ ಇದ್ದೀರಾ ಏನಾರ? ಸ್ವಲ್ಪ ಸ್ವಲ್ಪ ಚಿಕ್ಕದಲ್ವ?
ಅವಳಿಗೂ ಪಾಪ ಟೈಮ್ ಸಿಗಬೇಕಲ್ಲ.
ಹಾಂ, ಮತ್ತು ಅದು ಅಲ್ಲಾಡಿಸ್ತಾ ಇದ್ದೀರಾ ಅಲ್ವಾ?
ಹಾಂ, ತಿರುತ್ತಾನೇ ಇರಬೇಕು ಕೈ ಬಿಡ್ದಂಗೆ.
ಓಕೆ. ಹಾಂ, ಈಗ ಅದು ಚೆನ್ನಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕಲ್ವಾ?
ಹೌದು ಮೇಡಮ್, ಕೈ ಬಿಡ್ದಂಗೆ.
ಒಂದು ಸ್ವಲ್ಪನೂ ಆ ಕಡೆ ಈ ಕಡೆ ಏನೂ ಆಗೋಂಗೆ ಇಲ್ಲ.
ಹಾಂ ಹಾಂ ಹೌದು, ಟ್ವೆಂಟಿ ಮಿನಿಟ್ಸ್ ಇದಕ್ಕೆ ಅಂತ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ
ಓಕೆ ಓಕೆ. ಹ್ಞೂ, ಮಾಡ್ತಾನೇ ಇರಬೇಕು. ನೀವು ಪ್ರಾಪರ್ ಬ್ಯಾಂಗ್ಳೂರವರೇನಾ ಸುನೀತಾ ಅವರೇ?
ಹೌದು, ಅಂದರೆ ಅಮ್ಮನ ಮನೆಯೆಲ್ಲ ಕುಂಬಳಗೂಡು, ಅಮ್ಮ ಅಪ್ಪ ಎಲ್ಲ ಕುಂಬಳಗೂಡು ಅಂದರೆ ಕೆಂಗೇರಿಯಿಂದ ಒಂದು ಟೆನ್ ಕಿಲೋ.
ಹಾಂ, ಎಲ್ಲಿ ಬರುತ್ತದು? ಇಲ್ಲೇ ಬ್ಯಾಂಗ್ಳೂರೇ.
ಹಾಂ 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 ಬ್ಯಾಂಗ್ಳೂರೇ.
ಹಾಂ ಹಾಂ ಹಾಂ, ಓಕೆ. ಹಾಂ ಹಾಂ,
ಕುಂಬಳಗೂಡು ಅಂತ ಕೆಂಗೇರಿಯಿಂದ ಒಂದು ಟೆನ್ ಕಿಲೋಮೀಟರ್ಸ್ ಆಗುತ್ತೆ ಮೇಡಮ್, ಅಲ್ಲಿದ್ದಾರೆ.
ಓಕೆ. ಹಾಂ ಹಾಂ ಹಾಂ.
ಹಾಂ
ಇದೆಲ್ಲ ನಿಮ್ಮ ಅಮ್ಮ ಎಲ್ಲ ಕಲ್ತಿಯಾರ? ಎಲ್ಲ ಅಡುಗೆ ಚೆನ್ನಾಗಿ ಮಾಡ್ತಾರ ಅಮ್ಮ, ಅಜ್ಜಿ?
ಹಾಂ, ಅಮ್ಮ ಎಲ್ಲ ಚೆನ್ನಾಗಿ ಮಾಡ್ತಾರೆ ಮೇಡಮ್.
ಹಾಂ, ಅಮ್ಮ
ಅಮ್ಮ ಅಂದರೆ ಹಳೇದು ಕಾಲದೆಲ್ಲ ಚೆನ್ನಾಗಿ ಮಾಡ್ತಾರೆ. ಈ ಚಿರೋಟಿ, ಹಾಂ, ಈ ಕರ್ಜಿಕಾಯಿ ಮಾಡೋದು, ಹಾಂ, ಎಲ್ಲ ಮಾಡ್ತಾರೆ ಅಮ್ಮ.
ಅಲ್ವಾ? ಅದೆಲ್ಲ ಮನೆಯಲ್ಲೇ ಮಾಡೋದಾ? ಓಕೆ. ಹಾಂ, ಅಜ್ಜಿ ಎಲ್ಲ ಚೆನ್ನಾಗಿ ಅವರಿಂದ ಬಂದಿರುತ್ತದು ಅಲ್ವಾ?
ಹೌದು ಹೌದು ಹೌದು, ಹಾಂ, ಎಲ್ಲ ಮಾಡ್ತೀವಿ ಮೇಡಮ್.
ನೀವು ಕಲ್ತಿದ್ದೀರಾ ಎಲ್ಲ ಹಳೆ ಕಾಲದ ಅಡುಗೆ ಮಾಡ್ತೀರಾ?
ಒಬ್ಬಟ್ಟು ಮಾಡೋದು, ಶಾವಿಗೆ ಒತ್ತೋದು
ಹ್ಞೂ, ಓಕೆ. ಎಲ್ಲ ಮಾಡ್ತಿರ್ತೀರ ಮನೆಯಲ್ಲೇ?
ಮಾಡ್ತಾರೆ, ಎಲ್ಲ ಮಾಡ್ತೀವಿ ಮೇಡಮ್.
ಓಕೆ ಓಕೆ ಓಕೆ. ಅದು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು ಅಲ್ವಾ?
ಹೌದು ಹೌದು ಮೇಡಮ್, ಹೌದು.
ಓಕೆ.
ಆಗಾಗ ಮಧ್ಯೆ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹಾಕ್ಕೊಂಡು, ಹಾಂ,
ತುಪ್ಪ ಹಾಕ್ಕೋಬೇಕಾ? ಹಾಂ,
ಅದು ಕೊನೆಯಲ್ಲಿ ತುಪ್ಪ ಬಿಡೋ ಟೈಮ್ಗೆ, ಹಾಂ, ಈಗ ಈಗ ಅದೇನಾಗುತ್ತೆ ಅಂದರೆ ತುಪ್ಪ, ಹಾಂ, ಕಲರ್ ಚೇಂಜ್ ಆಗ್ತಾ ಇರುತ್ತೆ.
ಹೌದು. ತುಂಬ ಚೆನ್ನಾಗಿ ಅದು ಚೇಂಜ್ ಆಗ್ತಾ ಇದೆ ಕಲರೆಲ್ಲ. ಹಾಂ ಹಾಂ
ತುಪ್ಪ ಕೊನೆಯಲ್ಲಿ ತುಪ್ಪ ಬಿಡುತ್ತೆ.
ಹಾಂ,
ಇವಾಗ ಏನಾದರೆ ತೊಗೊಳುತ್ತೆ, ಅದು ಮಿಕ್ಸ್ ಆಗ್ತಾ ಇರುತ್ತೆ. ಈಗ ನಾವೇನು ತುಪ್ಪ ಹಾಕ್ತಾ ಇರ್ತೀವಿ,
ಓಕೆ. ಹಾಂ, ಹೀಗೆ ಹಾಕ್ತಾ ಕಲಿಸ್ತಾನೇ ಇರಬೇಕಲ್ವ?
ಹಾಂ, ಕಲಿಸ್ತಾನೇ ಇರಬೇಕು, ಕೈ ಬಿಡೋ ಹಾಗೆ ಇಲ್ಲ, ಒಂದು ಸೆಕೆಂಡ್ ಕೂಡ ಬಿಡೋ ಹಾಗಿಲ್ಲ.
ಹೋ, ಅದೇ ಅದೇ, ಅದು ಹೀಗೆ ಗಂಟಾಗ್ಬಿಡತ್ತೆ ಅಂತ.
ಹಾಂ
ಓಕೆ. ನಮ್ಮ ಬಸವ ವಾಹಿನಿ ನೋಡ್ತಿರ್ತೀರಾ ಸುನೀತಾ ಮ್ಯಾಮ್?
ಹಾಂ, ನೋಡ್ತಾ ಇರ್ತೀವಿ ಮೇಡಮ್.
ನೋಡ್ತಿರ್ತೀರಾ?
ಹಾಂ,
ಓಕೆ. ಅದರಲ್ಲಿ ಒಳ್ಳೆ ಒಳ್ಳೆ ಪ್ರೋಗ್ರಾಮ್ಗಳು ಬರ್ತಾ ಇದೆ.
ಹೌದು
ಈಗ ಖಾನಾವಳಿಯಲ್ಲಂತೂ ತುಂಬ ಥರ ಐಟಮ್ಸ್ಗಳು, ಒಬ್ರೊಬ್ಬರು ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳು ಮಾಡ್ತಾ ಇದ್ದಾರೆ.
ಹೌದು ಹೌದು ಮೇಡಮ್. ಹ್ಞೂ,
ಅಂದರೆ ಹೆಲ್ತಿಗೆ ತುಂಬ ಉಪಯೋಗ ಆಗುವಂಥದ್ದಂತೂ ತುಂಬ ಹೇಳ್ಕೊಟ್ಟಿದ್ದಾರೆ ಈ ಸಲ ರೆಸಿಪೀಸು ತುಂಬ ಚೆನ್ನಾಗಿದೆ. ಇದು ನೋಡಿ, ಮೈಸೂರು ಪಾಕ್ ಅಂದರೆ ಎಲ್ಲ ಹೋಗೋದು ಕಾಲು ಕೆ ಜಿ ತೊಗೊಂಬಂದ್ಬಿಡೋದು ಹೊರಗಡೆಯಿಂದ.
ಹೌದು
ಇದು ಎಷ್ಟು ಈಸಿಯಾಗಿ ಆಗ್ತಾ ಇದೆ. ಸ್ವಲ್ಪ ಕಲ್ ಕಲಿಸ್ತಾ ಇರಬೇಕು, ಪೇಷನ್ಸ್ ಬೇಕು, ತುಂಬ ಪೇಷನ್ಸ್ ನಿಮಗೆ ಅಂತ ಇದರಿಂದನೇ ಗೊತ್ತಾಗ್ತಾ ಇದೆ.
ಹೌದು ಹೌದು, ಬಿಡೋ ಹಾಗಿಲ್ಲ ಮೇಡಮ್. ಮನೇಲಿ ಮಾಡಿದ್ರೆ ನಮ್ಮ ಮನೆಯವ್ರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಅವರು ಕೊಟ್ಬಿಟ್ಟು ಬೇರೆ ಕೆಲಸ ನಾನು ಮಾಡ್ತಾ ಇರ್ತೀನಿ.
ಮಾಡ್ತಾರಾ? ಹಾಂ ಹಾಂ, ಮಾಡ್ತೀರಾ?
ಹ್ಞೂ,
ಓಕೆ ಓಕೆ. ಹಸ್ಬೆಂಡು ಕಲ್ತಿದ್ದಾರಾ ಅಡುಗೆ ಎಲ್ಲ? ಹೆಲ್ಪ್ ಮಾಡ್ತಾರಾ?
ಇಲ್ಲ, ಹೆಲ್ಪ್ ಮಾಡ್ತಾರೆ, ಏನೋ ಅಂತ ಇದಿಲ್ಲ, ಹೆಲ್ಪ್ ಮಾಡ್ತಾರೆ.
ಹಾಂ, ಹ್ಞೂ, ಹಾಂ, ಓಕೆ ಓಕೆ.
ಆದರೆ ತರಕಾರಿ ಬಿಡಿಸೋದು, ತೆಂಗಿನಕಾಯಿ ತುರ್ಕೊಡೋದು ಎಲ್ಲ ಅವ್ರದ್ದೇ ಕೆಲಸ,
ಹಾಂ, ಮಾಡ್ತಾ ಒಬ್ಬರು ಹೆಲ್ಪ್ ಮಾಡಿದರೆ ಟಕ್ಕಂತ ಕೆಲಸಗೆಲ್ಲ ಮುಗ್ದೋಗೋಗ್ಬಿಡತ್ತೆ ಅಲ್ವಾ?
ಬೇಗ ಆಗುತ್ತೆ. ಹ್ಞೂ,
ಹ್ಞೂ,
ತುಪ್ಪ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಹಾಕ್ತಾ, ಹಾಂ
ಹಾಕ್ಕೊತ ಹೋದರೆ ಅದು ನೀಟಾಗಿ ಗೊತ್ತಾಗ್ತಾ ಇದೆ ಅದು ಕಲಿಸುವಾಗಲೇ.
ಹಾಂ, ಹೌದು,
ನೀಟಾಗಿ ಆಗ್ತಾ ಇದೆ. ಮತ್ತು ಸುನೀತಾ ಅವರೇ, ನಿಮ್ಮ ಮಗಳ ಬಗ್ಗೆ ಹೇಳ್ತೀರಾ, ಏನು ಮಾಡೋದು?
ಮಗಳು ಅವಳೀಗ ಸೆಕೆಂಡ್ ಇಯರ್ ಇಂಜಿನಿಯರಿಂಗ್ ಮುಗ್ದಿದೆ, ಥರ್ಡ್ ಇಯರ್ಗೆ ಹೋಗ್ತಾಳೆ.
ಓಕೆ, ತರ್ಡ್ ಇಯರ್ಗೆ ಹೋಗ್ತಾ ಇದ್ದಾಳ.
ಹಾಂ ಹಾಂ
ಓಕೆ ಓಕೆ. ಪಾಪ ಟೈಮೇ ಸಿಗಲ್ಲ ಅಂತ ಹೇಳಿದ್ರಿ ಅಲ್ವಾ?
ಹೌದು
ಪಾಪ ಇವಾಗಿನ ಮಕ್ಕಳಿಗಂತೂ ಕುತ್ಕೊಂಡು ಊಟ ಮಾಡಲಿಕ್ಕೂ ಅಷ್ಟು ಟೈಮ್ ಸಿಗೋದಿಲ್ಲ.
ಹೌದು ಹೌದು
ಅದು ಹಿಡಿದಲ್ಲೇನೂ ನೋಡ್ಕೋಬೇಕಲ್ವಾ?
ಹೌದು.
ಹ್ಞೂ. ಈಗ ಅದನ್ನು ನಮಗೆ ಬೇಕಾಗುವಾಗ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ಕಲಿಸ್ತಾನೇ ಇರಬೇಕಾ?
ತುಪ್ಪ ಹಾಕಿ ಹಾಕಿ ಕಲಿಸ್ತಾ ಇರಬೇಕು.
Okay okay.
ಹಾಂ
ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಅಲ್ವಾ ಅದು?
ಹೌದು.
ಇದು ನಿಮ್ಮ ಯಾರು ಆಂಟಿಯಿಂದ ಕಲ್ತಿದ್ದ?
ಹಾಂ, ನಮ್ಮ ಆಂಟಿ ಶಾರದಾ ರಮೇಶ್ ಅಂತ ಅವರು, ಅವ್ರು ನಮ್ಮ ಗುರುಗಳು ಕೂಡ ಅವರು.
ಹಾಂ, ಅವ್ರು ಹೇಳ್ಕೊಟ್ಟಿದ್ದ? ಓಕೆ ಓಕೆ.
ಹ್ಞೂ.
ಏನು ವೀಣೆ ಹೇಳ್ಕೊಡ್ತಾ ಇದ್ದೀರಾ?
ಇಲ್ಲ, ವೀಣೆ ಬಂದು ನಾನು ಸರ್ವಮಂಗಳ, ವಿದುಷಿ ಸರ್ವಮಂಗಳ ಅವ್ರ ಹತ್ರ ಹೋಗ್ತಾ ಇದ್ದೀನಿ.
ಓಕೆ
ಇವರು ಭಗವದ್ಗೀತೆ ಹಾಂ ಅದೆಲ್ಲ ಹೇಳ್ಕೊಡ್ತಾರೆ.
ಓಕೆ, ಅದೆಲ್ಲ ಕಲಿತಾ ಇದ್ದೀರಾ? ಹಾಂ, ಹೇಳ್ಕೊಟ್ರಾ ಒಂದೆರಡು ಮೂರು?
ಹಾಂ ಹೌದು ಹೌದು, ಖಂಡಿತ. ಅವ್ರ ಹತ್ರನೇ ಇದು ಕಾಜು ಮೈಸೂರು ಪಾಕ್ ಕಲ್ತಿದ್ದು, ಬೇಸನ್ ಲಾಡ್ ಮಾಡ್ ಮಾಡೋದು.
ಹಾಂ ಹಾಂ, ಎಲ್ಲ ಕಲ್ ಮನೆಯಲ್ಲೇ ಮಾಡ್ತೀರಾ ಎಲ್ಲನೂ?
ಹಾಂ ಹೌದು ಹೌದು
ಓ, ವೆರಿ ನೈಸ್. ಅದು ಕಡಲೆ ಹಿಟ್ಟೆಲ್ಲ ಸ್ಮೆಲ್ಲೆಲ್ಲ ಹೋಗ್ಬೇಕು ಅನ್ಸತ್ತಲ್ವಾ, ಹಸಿ ಹಾಕಿರೋದ್ರಿಂದ ಅದ್ರ ಸ್ಮೆಲ್.
ಹೌದು ಹೌದು, ಹಸಿ ಹಾಕಿರೋದಲ್ವಾ? ಹೌದು. ಹಾಂ, ಈಗ ಕೆಲವರು ಅದು ಏನಂದರೆ ಕಡಲೆ ಹಿಟ್ಟನ್ನ ಹುರ್ಕೊಂಡು ಆಮೇಲೆ ಹಾಕ್ತಾರೆ.
ಓಕೆ, ಅದು ಬೇರೆ ಥರ.
ಹಾಂ ಹೌದು
ಓಕೆ, ನಾವು ಇದನ್ನು ಒಂದೇ ಸಲ ಒಂದು ಬಾಯಿಗೆ ಹಾಕೊಂಡಿದ ತಕ್ಷಣ ಕರಗಿಸ್ಬಿಡ್ತೀವಿ. ಅದನ್ನು ಕರಗಿಸೋದು ಎಷ್ಟು ಕಷ್ಟ ಇದೆ ಅಂತ ನೋಡ್ತಾ ಇರಿ ವೀಕ್ಷಕರೇ. ಹಾಂ, ಎಷ್ಟು ಪೇಷನ್ಸ್ ಬೇಕು ನಮಗೆ. ಮೈಸೂರು ಪಾಕನ್ನು ತಿನ್ನಲಿಕ್ಕೂ ಇನ್ಮೇಲೆ ಪೇಷನ್ಸಿಂದ ತಿನ್ನಬೇಕು, ಆ ರುಚಿನ ಎಂಜಾಯ್ ಮಾಡ್ತಾ ತಿನ್ನಬೇಕು. ಇದು ಮಾಡ್ತಿರೋದು ನೋಡುವಾಗ ಅನ್ನಿಸ್ತಾ ಇದೆ. ಆ ಕಡೆ ಇಟ್ಕೊಂಡ್ಬಿಡೋಣ, ಸ್ವಲ್ಪ ಬಿಸಿ ಜಾಸ್ತಿ ಆಯ್ತಲ್ವಾ?
ಹೌದು, ಬಿಸಿ ಅದು ತಳ ಹಿಡಿಯತ್ತೆ.
ಓಕೆ ಓಕೆ. ಮತ್ತು ಏನೆಲ್ಲ ಅಡುಗೆ ಮಾಡಿ ಮಾಡ್ತಾ ಇರ್ತೀರಾ, ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳು?
ಡಿಫ್ರೆಂಟ್ ಅಂದರೆ ಏನಿಲ್ಲ ಮೇಡಮ್, ಇವಾಗ ನಮ್ಮ ಅತ್ತೆ ಮಾವ ಇರೋದ್ರಿಂದ ಅವರಿಗೆ ಅವ್ರವ್ರದ್ದೇ ಅಡುಗೆ ಆಗಬೇಕು.
ಹಾಂ ಹಾಂ, ಅತ್ತೆ ಬಗ್ಗೆ ಅತ್ತೆ ಬಗ್ಗೆ ಕೇಳೋಣ ಅಂತ ಇದ್ದೆ.
ಹಾಗಾಗಿ ಯಾವತ್ತಾದರೂ ಒಂದಿನ ಸ್ಪೆಷಲ್ ಮಾಡ್ತೀವಿ.
ಅವರು ಮಾಡ್ತಾರಾ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆ ಎಲ್ಲ ಹೇಳ್ಕೊಡ್ತಾರೆ?
ಮುಂಚೆ ಮಾಡ್ತಾಯಿದ್ರು, ಇವಾಗೆಲ್ಲ ಸ್ವಲ್ಪ ಕಷ್ಟ.
ಹಾಂ ಹಾಂ, ಹೇಳ್ಕೊಟ್ಟಿದ್ದಾರಾ ಒಳ್ಳೆ ಒಳ್ಳೆ ರೆಸಿಪಿ ಎಲ್ಲ?
ಹಾಂ, ಹೇಳ್ಕೊಟ್ಟಿದ್ದಾರೆ ಎಲ್ಲ. ಹಾಂ
ಹಾಂ, ಯಾಕೆಂದರೆ ಹಿಂದಿನ ಕಾಲದವ್ರದ್ದೆಲ್ಲ ರೆಸಿಪಿಗಳು ತುಂಬ ಬೇಗ ಆಗಿಬಿಡುತ್ತೆ, ಮತ್ತು ಎಲ್ಲ ಮನ್ ಹಾಂ ಅವ್ರೊಂಥರ ಅಷ್ಟೇ ರುಚಿಯಾಗೂ ಇರುತ್ತೆ.
ಹೌದು ಹೌದು ಹೌದು, ಸಿಂಪಲ್ಲಾಗಿರುತ್ತೆ, ಅಷ್ಟೇ ರುಚಿಯಾಗಿರುತ್ತೆ.
ಮನೆಯೇ ಒಂಥರ ಮೆಡಿಕಲ್ ಶಾಪ್ ಥರ ಇಟ್ಕೊಂಡಿರ್ತಿದ್ರು ಆಗಿನ ಕಾಲದಲ್ಲಿ ಅಲ್ವಾ?
ಹೌದು ಹೌದು ಮೇಡಮ್,
ಸೊ ಹೇಳ್ಕೊಟ್ಟಿದ್ದಾರೆ.
ಹೌದು. ಎಲ್ಲ ನಾನು ಮದುವೆ ಆದಮೇಲೆ ಕಲ್ತಿದ್ದು ಅಡುಗೆ, ಅದು ಮುಂಚೆ ಎಲ್ಲ ಏನೂ ಕಲ್ತಿರಲಿಲ್ಲ, ಏನೂ ಇಲ್ಲ.
ಹೌದಾ? ಹೌದು, ಅಮ್ಮನ ಮನೇಲಂತೂ ಕಲಿಯೋಕ್ಕೂ ನಾವು ಹೋಗೋದಿಲ್ಲ ಮದುವೆ ಆದಮೇಲೆ.
ಹೌದು, ಎಲ್ಲಿ ಅವ್ರ ಟೈಮೂ ಇರಲ್ಲ, ಕಾಲೇಜ್ ಹೋಗು ಬಾ ಅಷ್ಟೇ.
ಹೌದು, ಅದರಲ್ಲೂ ಮಕ್ಕಳಾದ್ಮೇಲೆ ಮಕ್ಕಳಿಗೋಸ್ಕರ ಮಕ್ಕಳಿಗೋಸ್ಕರ ಅಂತ ಒಂದೊಂದೇ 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 ಅಡುಗೆಗಳನ್ನು ನಾವೇ ಇನೋವೇಷನ್ ಮಾಡಬೇಕಾಗತ್ತೆ ಕೆಲವೊಂದು ಸಲ.
ಹಾಂ ಹೌದು ಹೌದು ಹೌದು. ಇದು ನಾವು ಎಷ್ಟು ತಿರುತ್ತೀವಿ ಅಷ್ಟು ಹದವಾಗಿ ಬರುತ್ತೆ.
ಹಾಂ, ಮೈಸೂರು ಪಾಕ್ ಅಲ್ವಾ?
ಹಾಂ,
ಓಕೆ.
ನೋಡಿ, ತುಪ್ಪ ಎಲ್ಲ ತೊಗೊಂಬಿಟ್ಟಿದೆ. ತುಪ್ಪ ಹಾಕಿದ್ದೀವಿ, ಅಷ್ಟು ತುಪ್ಪ ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ.
ಹೌದು, ಅಷ್ಟು ಹಾಕಿದೀವಿ ಅಂತಲೇ ಗೊತ್ತಾಗ್ತಾ ಇಲ್ಲ. ಹೌದು, ಒಂಥರ ಇದು ಗೋಧಿ ಹಿಟ್ಟು ಲೆವೆಲ್ಗೆ, ಅಲ್ಲ ಈ ಮೈದಾ ಕಲಿಸ್ತಾರಲ್ಲ ಆ ಥರ ಆಗ್ತಾ ಉಂಟಲ್ವಾ?
ಹಾಂ, ಹೌದು ಹೌದು ಹೌದು.
ಹಾಂ,
ಅದು ಇವಾಗ ಏನಂದರೆ ಇವಾಗ ತುಪ್ಪ ಬಿಡ್ತಾ ಹೋಗುತ್ತೆ, ಆವಾಗ ಅದು ಆಗಿದೆ ಅಂತ.
ಓಕೆ ಓಕೆ ಓಕೆ. ಅದು ಇವಾಗ ತಗೊಂಡಿರೋ ತುಪ್ಪನೆಲ್ಲ ಸೈಡಿಂದ ಬಿಡ್ತಾ ಬರುತ್ತೆ.
ಹಾಂ, ಬಿಡುತ್ತಾ ಬಿಡುತ್ತಾ ಹೋಗುತ್ತೆ, ಆವಾಗ ಸ ಅದು ಆಗಿದೆ ಅಂತ.
ಓಕೆ ಓಕೆ, ಆಗಿದೆ ಅಂತನಾ?
ಈಗ ಇದು ನೀನು ಬಿಟ್ಟಿಲ್ಲ ನೋಡಿ,
ಹಾಂ, ಓಕೆ. ನೋಡುವಾಗ ಅನ್ನಿಸ್ತು ಒಂದು ಎರಡು ಮೂರು ಸಾಮಾನಿದೆ, ಈಗ ಹಾಕಿ ಈಗ ಮಾಡಿಬಿಡ್ತಾರೆ ಮೈಸೂರು ಪಾಕು ಅಂತ, ಇವಾಗ ಗೊತ್ತಾಗ್ತಿದೆ.
ಅಷ್ಟೇ. ಹೌದು ಹೌದು. ಇದು ನಾವು ಎಷ್ಟು ಚೆನ್ನಾಗಿ ನಾರ್ತೀವಿ ಅಷ್ಟು ಸಾಫ್ಟಾಗಿ ಬರುತ್ತೆ.
ಹಾಂ, ಅಷ್ಟು ಸಾಫ್ಟಾಗಿ ಬರುತ್ತೆ. Okay okay. ಬೇರೆ ಯಾವ್ಯಾವ like North Indian, South Indian ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳೆಲ್ಲ ಇದೆ ಅಲ್ವಾ ಸುನೀತಾ ಅವರೇ?
ಹೌದು ಮೇಡಮ್, ಹೌದು ಮೇಡಮ್.
ಮಾಡ್ತಿರ್ತೀರಾ ಎಲ್ಲ ಥರ ಡಿಫ್ರೆಂಟಾಗೆ
ಹಾಂ, ಟ್ರೈ ಮಾಡ್ತಾ ಇರ್ತೀವಿ ಮೇಡಮ್. ಅದು ಇದು ಟಿ ವಿಯಲ್ಲಿ ನೋಡಿ ಮಾಡ್ತಾ ಇರ್ತೀವಿ.
ಮಾಡ್ತಿರ್ತೀರಾ ನೀವು ಫ್ರೆಂಡ್ಸು ಎಲ್ಲ?
ಫ್ರೆಂಡ್ಸ್, ಹಾಂ,
ಹಾಂ, ಈ ಥರ ಎಲ್ಲರ ಮನೆ ಅಡುಗೆಗಳು ತೊಗೊಂಡು ಬಂದು ಮಾಡ್ಕೊಳ್ಳೋಣ ಅಂತ ಪಾಟ್ಲಾಕ್ ಥರ ಮಾಡ್ತಿರ್ತೀರಾ?
ಹೌದು ಮೇಡಮ್. ಎಲ್ಲ ಎಲ್ಲ ಹೌದು ಮಾಡ್ತೀವಿ ಮೇಡಮ್. ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ತೀವಿ, ಅವಾಗ ಅವಾಗ ಪಾಟ್ಲಾಕ್ ಪಾರ್ಟಿನೂ ಮಾಡ್ತೀವಿ.
ಹಾಂ, ಮಾಡ್ತಿರ್ತೀರಾ ಅಲ್ವಾ? ಓಕೆ, ಒಂಥರ ಸ್ಟ್ರೆಸ್ ಬಸ್ಟ್ರ್ ಅದನ್ನು.
ಹೌದು ಮೇಡಮ್. ಎಲ್ಲ ಒಂದು ಮೂರು ತಿಂಗಳು ಆರು ತಿಂಗ್ಳಿಗೆ ಹಿಂಗೆ ಸೇರ್ತೀವಿ.
ಹಾಂ, ಆವಾಗ ನಿಮ್ಮ ಮನೆ ಕೈ ರುಚಿ ಅವ್ರಿಗೆ ಹೋಗುತ್ತೆ, ಅವ್ರ ಮನೆ ಕೈ ರುಚಿ ಈ ಕಡೆ ಬರುತ್ತೆ ಅಲ್ವಾ?
ಹೌದು
Something different ಡಿಫ್ರೆಂಟ್.
ಹೌದು ಹೌದು,
ಆ್ಯಕ್ಚುಲಿ ನಿಮ್ಮ ಹಸ್ಬೆಂಡು ಈ ಎಪಿಸೋಡ್ ತೋರಿಸಿ ಅವರಿಗೆ, ನಿಮ್ಮ ಪೇಷನ್ಸ್ ಅವರಿಗೆ ಗೊತ್ತಾಗುತ್ತೆ ನನಗೆ ಎಷ್ಟು ಪೇಷನ್ಸ್ ಇದೆ ಅಂತ.
ಖಂಡಿತ ಮೇಡಮ್.
ತುಂಬ ಚೆನ್ನಾಗಿ ಗೊತ್ತಾಗ್ತಿದೆ ಎಷ್ಟು ಪೇಷನ್ಸಾಗಿ ಅವರು ಒಂದು ಇದು ಮಾಡ್ದಲ್ಲೇ ಮಾತಾಡ್ತಾ ನಗ್ತಾ ಅದೇ ಎನರ್ಜಿಯಲ್ಲಿ ಮಾತಾಡ್ತಾ ಇದ್ದಾರೆ. ಓಕೆ, ಅದು ಇವಾಗ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತಲ್ವಾ?
ಹೌದು ಮೇಡಮ್. ತುಪ್ಪ ಬಿಡ್ತಾ ಇದೆ ನೋಡಿ, ತಗೋತಾ ಇಲ್ಲ.
ಓಕೆ, ಹಾಂ, ಓಕೆ.
ಈಗ ಇದಾಗಿದೆ. ಈಗ ಒಂದು ತಟ್ಟೆಗೆ ತುಪ್ಪ ಸವರ್ಬಿಟ್ಟು ಹಾಂ ಇಟ್ಕೊಂಡಿದ್ದೀವಿ.
ಹೀಗೆ ಸೌರ್ ಬ ಇಟ್ಟು ಇಟ್ಕೊಂಡಿದ್ದೀರಾ ಅಲ್ವಾ?
ಈಗ ಅದಕ್ಕೆ ಹಾಕ್ಬಿಡೋಣ.
ಓಕೆ. ಹ್ಞೂ. ಓ, ಅದಿಷ್ಟು ಬೇಗ ಬಿಟ್ಕೊಳ್ತು ಅಲ್ವಾ ಮತ್ತೆ ಅದು?
ಹೌದು ಹೌದು. ಈಗ ತಕ್ಷಣ, ಯಾಕಂದರೆ ಗಟ್ಟಿ ಆಗಿಬಿಡತ್ತೆ.
ಹಾಂ, ಓಕೆ, ಬೇಗ ಇದು ಮಾಡ್ಕೊಂಬಿಡ್ಬೇಕು.
ಹಾಂ,
ಓಕೆ, ಇದೊಂದು ಸ್ವಲ್ಪ ಕೊಡಿ.
ಸ್ವಲ್ಪ ಆರಿದ್ಮೇಲೆ ಕಟ್ ಮಾಡೋಣ.
ಹಾಂ,
ಯಾವ ಶೇಪಲ್ಲಿ ಬೇಕು.
ಮಾಡ್ಕೋಬೋದಲ್ವಾ?
ಹಾಂ
ಹಾಂ, ಎಷ್ಟು ನೀಟಾಗಿ ಬೇಗ ಅದು ತುಪ್ಪ ಬಿಟ್ಕೊಂಡು ಬಿಡ್ತಲ್ವಾ?
ಹಾಂ, ಹೌದು ಹೌದು.
ಮೈಸೂರು ಪಾಕಿನ ಸ್ಮೆಲ್ ಬರ್ತಾ ಇದೆ ತುಪ್ಪದ್ದು, ಒಳ್ಳೆ ಸ್ಮೆಲ್ಲು.
ನಿಮ್ಮ ಹಾಬೀಸ್ ಹೇಳಿದ್ರಿ ಪೇಂಟಿಂಗ್ ಅಂತ, ಯಾವ ಥರ ಪೇಂಟಿಂಗ್ ಎಲ್ಲ ಮಾಡ್ತಾಯಿದ್ರಿ?
ಹೌದು. ಅಂದರೆ ನಾನು ಮುಂಚೆ ಆಯಿಲ್ ಪೇಂಟ್ ಮಾಡ್ತಾಯಿದ್ದೆ, ಆಮೇಲೆ ಎಂಬೋಸಿಂಗ್ ಅದನ್ನೊಂದೆರಡು ಮಾಡಿದ್ದೀನಿ, ಆಮೇಲೆ ಚಾರ್ಕೋಲ್ ಪೇಂಟ್ ಅದನ್ನು ಮಾಡಿದ್ದೀನಿ.
ಹಾಂ ಹ್ಞೂ ಹಾಂ ಹಾಂ ಹೇಳ್ಕೊಡ್ತೀರಾ ಮಕ್ಕಳಿಗೆಲ್ಲ? ಇಲ್ಲ ಇಲ್ಲ ನೀವು ಕಲ್ತಿರೋದು ಕಲ್ತಿರೋದಾ?
ಇಲ್ಲ ಮೇಡಮ್, ಇಲ್ಲ, ಅದನ್ನು ನಾನು ಕಲ್ತಿದ್ದು ಸುಮ್ಮನೆ ಮಾಡಬೇಕು ಅಂತ ಹೇಳಿ ಇದು. ಹಾಂ, ಹಾಗಾಗಿ ಅದೊಂದು ಹಾಬಿ ಅಂತ ಮಾ
ಹಾಂ ಹಾಂ ಅದೇ ಅದೇ ಚಾರ್ಕೋಲ್ ಪೇಂಟಿಂಗ್ ಎಲ್ಲ.
ಹೌದು
ಅದೇ ನೀವು ಮೈಸೂರು ಪಾಕ್ ನೋಡುವಾಗಲೇ ಗೊತ್ತಾಯಿತು ತುಂಬ ಪೇಷನ್ಸ್ ಅಂತ. ಇನ್ನು ಪೇಂಟಿಂಗ್ ಮಾಡಿದ್ದೀರಾ ಅಂದರೆ ಅದು ಅಲ್ಲಿಂದನೂ ಬಂದಿರುತ್ತೆ.
ಹೌದು.
ಈಗ ಅದು ಮೈಸೂರು ಪಾಕ್ ರೆಡಿ ಇದೆ ಅಲ್ವಾ?
ಹಾಕಿದೆ ಮೇಡಮ್. ಇದು ಕಟ್ ಮಾಡೋಕ್ಕೊಂದು ಚಾಕು ಕೊಡಿ.
ಓಕೆ, ಕೊಟ್ಬಿಟ್ಯಾ?
ಹಾಂ, ಕೇಳಿ
ಹ್ಞೂ, ನಾನು ಹೇಳಬೇಕೀಗ ಹ್ಯಾಪಿ ಬರ್ಡೇ ಅಂತ ಎಲ್ಲ ಕೇಕ್ ಕಟ್ ಮಾಡ್ತಾರೆ, ನಾವು ಮೈಸೂರು ಪಾಕ್ ಕಟ್ ಮಾಡ್ತಾ ಇದ್ದೀವಿ.
ಇದು ನಿಮಗೆ. ಹೌದು, ಇದು ನಿಮಗೆ ಡೈಮಂಡ್ ಬೇಕಾ, ಸ್ಕ್ವೇರ್ ಬೇಕಾ?
ನಮಗೆ ಬೇಕಾಗಿದ್ದ ಆಕಾರದಲ್ಲಿ ನಾವು ಕಟ್ ಮಾಡ್ಕೋಬೋದು.
ಹಾಂ
ಓಕೆ, ಇದನ್ನು ಕಟ್ ಮಾಡ್ತಾ ನಮಗೆ ಬೇಕಾಗಿರೋ ಶೇಪಲ್ಲಿ ನಮ್ಮ ವೀಕ್ಷಕರಿಗೋಸ್ಕರ ಯಾವುದಾದ್ರೂ ಒಂದು ಸಾಂಗ್ ಅಥವಾ ಒಂದು ಚಿಕ್ಕ ವಚನನೋ ಅಥವಾ ಏನಾರ ಟಿಪ್ಸು ಏನಾರು ಕೊಡ್ತೀರಾ?
ಹಾಂ, ಸುಮ್ಮನೆ ಹಾಬಿ, ಅಷ್ಟು ಚೆನ್ನಾಗಿ ಬರಲ್ಲ,
ಹಾಂ ಹಾಂ, ಪರವಾಗಿಲ್ಲ ಹೇಳಿ.
ಹಾಡು ಹೇಳ್ತೀನಿ.
ಹಾಂ ಸರಿ,
ಕರುಣಾಕರ ಹರ ಶೂಲಧರನೇ ವರಗೌರೀಪತಿ ಸಾಂಬ ಸದಾ ಶಿವ, ಕರುಣಾಕರ ಹರ ಶೂಲಧರನೇ.
ತುಂಬ ಚೆನ್ನಾಗಿದೆ ಅಲ್ಲ ಮ್ಯಾಮ್?
ಅಷ್ಟೇ.
ಹಾಬಿಗೆ ಇಷ್ಟು ಚೆನ್ನಾಗಿ ಕಲ್ತ್ಬಿಟ್ಟಿದ್ದೀರಾ, ತುಂಬ ಚೆನ್ನಾಗಿದೆ. ವಾಯ್ಸು ಅಷ್ಟೇ ತುಂಬ ಮೆಲೋಡಿಯಾಗಿದೆ. ಮೈಸೂರು Pak Mysuru Pak ಥರನೇ ಸಾಫ್ಟಾಗಿದೆ ನಿಮ್ಮ ವಾಯ್ಸು.
Thank you.
ಆಯ್ತಾ ಇದು?
ಹಾಂ, ಆಗಿದೆ ಮೇಡಮ್. ಒಂದು ಸರ್ವಿಂಗ್ ಒಂದು ಪ್ಲೇಟ್ ಕೊಡ್ತೀರಾ?
ಓಕೆ, ಹಾಂ ಕೊಟ್ಬಿಡ್ಲಾ?
ಹಾಂ, ಸ್ವಲ್ಪ ಆರಲಿ.
ಹಾಂ, ಈಗಿದು ಹಾಕಿದ್ಯಾ ಮ್ಯಾಮ್?
ಹಾಂ, ರೆಡಿ ಇದೆ.
ಓಕೆ. ಹಾಂ, ಇದು ಹ್ಞೂ ತಣ್ಣಗಾದ್ಮೇಲೆ ಸ್ವಲ್ಪ ಕಟ್ ಮಾಡ್ಕೋಬೇಕಾ?
ಈಗ ಇದು ಸ್ವಲ್ಪ ಕಟ್ ಮಾಡಿರಬೇಕು, ಅದೇ ಬಿಸಿ ಇದ್ದಾಗಲೇ ಸ್ವಲ್ಪ ಕಟ್ ಮಾಡಿಬಿಡ್ಬೇಕು.
ಹಾಂ,
ಆರಿದ ಮೇಲೆ ತೆಗಿಯೋಣ.
ಓಕೆ.
ಈಗ ನಾನು ಸ್ಕ್ವೇರಲ್ಲಿ ಕಟ್ ಮಾಡಿದ್ದೀನಿ.
ಎಷ್ಟು ನೀಟಾಗಿ ಬರ್ತಾ ಇದೆ ಅಲ್ವಾ?
So kaju Mysore pak ready.
Ready ಇದೆ. ಹ್ಞೂ ಹ್ಞೂ ಕಾಜು ಬರ್ಫಿ ರೆಡಿ ಇದೆಯಾ? ಕಾಜು ಮೈಸೂರು ಪಾಕ್ ರೆಡಿ ಇದೆಯಾ?
Kaju Mysore pak ready madam.
Thank you. ಇದು ತಗೊಳ್ಳೋಕ್ಕಿಂತ ಮುಂಚೆ ಇದಕ್ಕೆ ನಾನು ವಿಭೂತಿ ವಿಭೂತಿ ಹಚ್ಕೊಂಬಿಡೋಣ.
ಖಂಡಿತ.
ಇದು ಪ್ರಸಾದ ಆಗತ್ತೆ, ಆಹಾರ.
ಹ್ಞೂ.
ಗೋಡಂಬಿ ಮೈಸೂರು ಪಾಕ್
ರೆಡಿ ಇದೆ. ಬಿಸಿ ಬಿಸಿನೂ ಇದೆ.
ಹ್ಞೂ
ನಾನಿವಾಗ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ, ಪರ್ಫೆಕ್ಟಾಗಿ ಬಂದಿದೆ. ಇಷ್ಟಿಷ್ಟೇ ಇದ್ದರೆ ಸಾಕಪ್ಪ, ಇಷ್ಟಿಷ್ಟು ದೊಡ್ಡಕ್ಕಿಂತ ಇಷ್ಟಿಷ್ಟಿದ್ರೆ ಹಿಂಗೆ ತೊಗೊಂಬಿಡ್ಬೋದು. ಟೇಸ್ಟ್ ಮಾಡಿ ಹೇಳ್ತೀನಿ ವೀಕ್ಷಕರೇ, ತುಂಬ ಹೊತ್ತು ನನಗೂ ವೆಯ್ಟ್ ಮಾಡೋಕ್ಕಾಗ್ತಿಲ್ಲ. ಹ್ಞೂ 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 ಆ ತುಪ್ಪ ಬಾಯಲ್ಲಿ ಇಡುವಾಗಲೇ ಕರಗ್ತಾ ಇದೆ. ತುಂಬಾ ಚೆನ್ನಾಗಿದೆ ಮ್ಯಾಮ್, ತುಂಬಾ ಅಂದರೆ ಅದು ಅಂದರೆ ಹೇಳೋಕ್ಕಾಗ್ತಿಲ್ಲ ನನಗೆ. ಆ ಟೇಸ್ಟಿಗೆ ಸಖತ್ತಾಗಿದೆ, ಯಮ್ಮಾಗಿದೆ ಮತ್ತು ಕರೆಕ್ಟಾಗಿ ಬೆಂದಿದೆ. ಅದು ಕಟ್ಲೇಟು ಅಂತಲೂ ಗೊತ್ತಾಗ್ತಿಲ್ಲ, ಅಷ್ಟು ಚೆನ್ನಾಗಿದೆ.
ಹ್ಞೂ ಹೌದು ಹೌದು ಮೇಡಮ್. ಹ್ಞೂ
ಇಷ್ಟು ಒಳ್ಳೆಯ ಅಡುಗೆನ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದಕ್ಕೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಮ್ಯಾಮ್.
ಶರಣು ಶರಣು.
ಶರಣು ಶರಣಾರ್ಥಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಸುನೀತಾ ರಮೇಶ್ ಅವರು ಬಂದು ಮೈಸೂರು ಪಾಕ್, ಕಾಜು ಮೈಸೂರು ಪಾಕ್ ಮಾಡೋದನ್ನು ತೋರಿಸ್ಕೊಟ್ರು. ಇದನ್ನು ತುಂಬ ಚೆನ್ನಾಗಿದೆ, ಇದು ನೀವು ಮನೇಲಿ ಟ್ರೈ ಮಾಡಲೇಬೇಕು ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಹೊಸ ರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ. ಗೋಡಂಬಿ ಮೈಸೂರು ಪಾಕ್ ಬೇಕಾಗುವ ಸಾಮಗ್ರಿಗಳು: ಸಕ್ಕರೆ, ಕಡಲೆ ಹಿಟ್ಟು, ತುಪ್ಪ, ಗೋಡಂಬಿ ಪುಡಿ ಮತ್ತು ನೀರು. ಮಾಡುವ ವಿಧಾನ: ಮೊದಲಿಗೆ ಒಂದು ಪಾತ್ರೆಗೆ ಸಕ್ಕರೆ ಹಾಕಿ ಅದಕ್ಕೆ ಸಕ್ಕರೆ ಮುಳುಗುವಷ್ಟು ನೀರು ಹಾಕಿಕೊಳ್ಳಿ. ಸಕ್ಕರೆ ಕರಗಿದ ನಂತರ ಕಡಲೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಕಲಿಸಿ. ನಂತರ ಗೋಡಂಬಿ ಪುಡಿ ಹಾಕಿ, ತುಪ್ಪ ಸ್ವಲ್ಪ ಸ್ವಲ್ಪನೇ ಹಾಕಿ ಚೆನ್ನಾಗಿ ಗಂಟು ಆಗದ ಹಾಗೆ ತಿರುವಬೇಕು. ಕೊನೆಯಲ್ಲಿ ತುಪ್ಪ ಬಿಡುವ ತನಕ ತಿರುವಿ ತಕ್ಷಣ ತಟ್ಟೆಗೆ ಹಾಕಿ ಸವರಿ. ನಂತರ ಚಾಕುವಿನಿಂದ ಕಟ್ ಮಾಡಿಕೊಳ್ಳಿ. ಬೇಕಾದ ಆಕಾರಕ್ಕೆ ಕಟ್ ಮಾಡಿಕೊಳ್ಳಿ. ಗೋಡಂಬಿ ಮೈಸೂರು ಪಾಕ್ ಸವಿಯಲು ಸಿದ್ಧ.